ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಶ್ರೇಷ್ಠಳ ಮದುವೆಯ ಸಂಭ್ರಮ ಅವಳ ಮುಗಿಲು ಮುಟ್ಟಿರುತ್ತದೆ. ಅಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಕುಸುಮ, ಭಾಗ್ಯ ಮತ್ತು ಶ್ರೇಷ್ಠ ತಂದೆ ತಾಯಿ ಎಲ್ಲರೂ ಚೌಟ್ರಿ ಕಡೆಗೆ ಬರ್ತಾರೆ. ಆ ಚೌಟ್ರಿ ಕಡೆಗೆ ಬಂದಂಥ ಸಮಯದಲ್ಲಿ ಶ್ರೇಷ್ಠ ಅವರನ್ನು ನೋಡ್ತಾಳೆ. ಆಗ ನೋಡಿದಾಗ, ಏನೇ ಶ್ರೇಷ್ಠ, ಯಾರನ್ನೂ ಕರೀದೆ ನೀನೊಬ್ಬಳೇ ಈ ಥರ ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಳ್ಳೋಕ್ಕೆ ಹೇಗೆ ಬಂತು ನಿನಗೆ ಅಂತ ಶ್ರೇಷ್ಠ ತಂದೆ ತಾಯಿ ಕೇಳಿದಾಗ, ಇಲ್ಲ, ನನಗೆ ಎಲ್ಲರೂ ತ ಸತ್ತೋಗಿದ್ದಾರೆ, ನಾನು ಆವಾಗಲೇ ನೀರನ್ನು ಉಯ್ಕೊಂಡಿದ್ದೇನೆ, ಎಲ್ಲರೂ ನನಗೆ ಯಾರೂ ಇಲ್ಲ ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಕುಸುಮ ಮತ್ತು ಭಾಗ್ಯ ಇಬ್ಬರು, ಏ ಏನೇ ಈ ಥರ ಎಲ್ಲ ಮಾತಾಡ್ತಿದೀಯ ನೀನು, ತಂದೆ ತಾಯಿ ಸಂಬಂಧ ಯಾವತ್ತೂ ಅದು ನಿಂತು ಹೋಗುವ ಸಂಬಂಧವಲ್ಲ, ಯಾವುದೇ ಸಮಸ್ಯೆಗಳು ಬಂದರೂ ಅದು ಕಡಿದು ಹೋಗುವುದಿಲ್ಲ ಮತ್ತು ಹೆಣ್ಣು ಮಕ್ಕಳಿಗೆ ತಂದೆ ತಾಯಿ ಅಂದರೆ ದೇವರಿದ್ದ ಹಾಗೆ, ಅವರ ಆಜ್ಞೆನ ಎಂದೂ ಕೂಡ ನೀವು ಪಾಲಿಸಬೇಕು ಎಂದು ಹೇಳುತ್ತಿರುವ ಸಮಯದಲ್ಲಿ ಶ್ರೇಷ್ಠ ಇವರಾಡುವ ಮಾತುಗಳನ್ನು ಕೇಳಿ ಯಾಕಾದರೂ ಬಂದೋ ಈ ಮುಂಡೆವು ಅನ್ಕೊಂಡು ಮನದಲ್ಲಿ ಬೈಕೊಳ್ಳುತ್ತಾ, ನನಗೆ ಯಾರೂ ಇಲ್ಲ, ನಿಮ್ಮನ್ನೆಲ್ಲ ಈ ಮದುವೆಗೆ ಯಾರು ಕರೆದವರು, ನೀವೆಲ್ಲ ಏತಕ್ಕೆ ಬಂದ್ರಿ, ನೀವೆಲ್ಲ ಬರೋದ್ರಿಂದ ನನಗೆ ಎಷ್ಟೆಲ್ಲ ಕಿರಿಕಿರಿ ಆಗ್ತಿದೆ ಗೊತ್ತಾ ಅಂತ ಲಕ್ಷ್ಮಿ ಮತ್ತು ಕುಸುಮಗೆ ಹೇಳ್ತಾಳೆ. ಜೊತೆಲಿ ಅಪ್ಪ ಅಮ್ಮನ್ನು ಕೂಡ ಕರ್ಕೊಂಬಂದಿದ್ದಾರೆ. ಇವರು ಇವರಿಂದಾಗಿ ನನ್ನ ಮದುವೆಗೆ ಏನಾರು ಸಮಸ್ಯೆ ಆಗುತ್ತೇನೋ ಎಂದು ಮನದಲ್ಲಿ ಅಂದ್ಕೊಳ್ತಿರ್ಬೇಕಾದ್ರೆ ಲಕ್ಷ್ಮಿ ಹೇಳ್ತಾಳೆ, ಅಲ್ಲ ಕಣೇ ಶ್ರೇಷ್ಠ, ನೀನು ಎಲ್ಲ ರೀತಿ ಎಲ್ಲರೂ ಸತ್ತೋಗೋರ ಅಂದ್ಬಿಟ್ಟು ಈ ಥರ ಗ್ರ್ಯಾಂಡಾಗಿ ಮದುವೆ ಮಾ ಆಗ್ತಿದೀಯ, ಅದು ಬೇರೆ ನಮಗೆ ವಿಡಿಯೋ ಕಾಲ್ ಮಾಡಿ ಲೈವಾಗಿ ಎಲ್ಲವನ್ನು ತೋರಿಸ್ತಿದೀಯ. ಇಲ್ಲಿ ಬಂದಿರುವಂತಹ ಜನರು ಯಾರೂ ಕೂಡ ನಮ್ಮ ಮನೆಯವರಲ್ಲ ಮತ್ತು ನಮ್ಮ ಸಂಬಂಧಿಕರಲ್ಲ, ಅಂಥದ್ರು ಕೂಡ ಅವ್ರನ್ನೆಲ್ಲ ದುಡ್ಡು ಕೊಟ್ಟು ಕರೆಸಿ ನಮಗೆ ಮತ್ತು ವಿಡಿಯೋ ಕಾಲ್ ಮಾಡ್ತಾಯಿದ್ದೀಯ. ನೀನು ವಿಡಿಯೋ ಕಾಲ್ ಮಾಡ್ತಾ ಮಾಡ್ತಾ ನಮಗೇನಿಸ್ತು ಅಂದರೆ, ನೀನು ವಿಡಿಯೋ ಕಾಲ್ ನೋಡೋಕ್ಕಿಂತ ನಾವು ಲೈವಾಗಿ ಈ ಮದುವೆಗೆ ಹೊಂಟೋಗೋಣ ಅಂದ್ಬಿಟ್ಟು ಎಲ್ಲ ಸೇರ್ಕೊ ಬಂದಿದ್ದೀವಿ, ಅದೇನು ಮಾಡ್ತೀಯೋ ಮಾಡಿ ಇವಾಗ, ಏಕೆಂದರೆ ಮದುವೆ ಸಂಭ್ರಮವನ್ನು ನಾವು ನೋಡುವ ಆಗ ಆಗುತ್ತೆ ಅಂತ ಕುಸುಮ ಮತ್ತು ಲಕ್ಷ್ಮಿ ಇಬ್ಬರು ಸೇರಿ ಹೇಳ್ತಾರೆ. ಇಂತಹ ಸಂದರ್ಭದಲ್ಲಿ ಭಾಗ್ಯ ಏನು ಮಾಡ್ತಾಳೆ, ಅಲ್ಲ ಕಣೇ, ಭಾಗ್ಯ ಹೇಳ್ತಾಳೆ, ಅಲ್ಲ ಕಣೇ ಶ್ರೇಷ್ಠ, ಆಲ್ರೆಡಿ ನೀನು ಮದುವೆ ಸಂಭ್ರಮದಲ್ಲಿದ್ದೀಯ, ಮದುವೆ ಹೆಣ್ಣು ಹೀಗೆಲ್ಲ ಕೂಗಾಡಬಾರ್ದು, ಜೊತೆಯಲ್ಲಿ ಅರಿಶಿಣ ಶಾಸ್ತ್ರ ಬೇರೆ ಇದೆ, ಅದನ್ನು ನಾವು ಕೂಡ ಅರಿಶಿಣ ಶಾಸ್ತ್ರವನ್ನು ಎಲ್ಲರೂ ಸೇರಿ ಮಾಡುತ್ತೇವೆ, ನಿನಗೆ ಒಳ್ಳೆಯದಾಗಲಿ ಅಂದ್ಬಿಟ್ಟು ಶ್ರೇಷ್ಠನ ಹತ್ತಿರ ಹೋಗ್ಬಿಟ್ಟು ಎಲ್ಲ ಅರಿಶಿಣವನ್ನು ಎಲ್ಲ ಮೈಗೆಲ್ಲ ಸವರ್ತಾರೆ. ಇಂತಹ ಸಂದರ್ಭದಲ್ಲಿ ಅವಳ ಚೀರಾಟ ಕೂಗಾಟ ಹೆಚ್ಚುತ್ತದೆ. ಆಗ ಭಾಗ್ಯ ಹೇಳ್ತಾಳೆ, ಪುರೋಹಿತರೇ ನೋಡಿ ಪುರೋಹಿತರೇ, ಮದುವೆ ಮದುಮಗಳು ಹೇಗೆಲ್ಲ ಆಡ್ತಿದ್ದಾಳೆ, ನೀವು ಸ್ವಲ್ಪ ಬುದ್ಧಿ ಹೇಳಿ ಅಂತ ಹೇಳಿದಾಗ ಪುರೋಹಿತರು, ಇಲ್ಲ ಕಣಮ್ಮ, ಎಲ್ಲ ಮಾಡಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾಳೆ. ಇದೇ ಸಂದರ್ಭದಲ್ಲಿ ಅವಳ ಹತ್ತಿರ ಹೋಗಿ, ಶ್ರೇಷ್ಠ ನೀ ಏನಾರೋ ಆಗು, ಈ ಮದುವೆ ಅಂತ ನಡೆಯೋಕ್ಕೆ ನಾನು ಬಿಡೋದಿಲ್ಲ, ಏಕೆಂದರೆ ನೀನು ಮದುವೆ ಆಗುತ್ತಿರುವುದು ಯಾವುದೋ ಒಬ್ಬ ಹುಡುಗನಲ್ಲ, ಅವನು ಸಂಸಾರಿಯಾಗಿದ್ದು ಅವನಿಗೂ ಕೂಡ ಹೆಂಡತಿ ಮಕ್ಕಳು ಎಲ್ಲರೂ ಇದ್ದಾರೆ. ಈ ಮದುವೆಯಾಗುವುದರಿಂದ ಅವರ ಜೀವನವೆಲ್ಲ ಹಾಳಾಗುವ ಸಂಭವ ಇದೆ ಎಂದು ಹೇಳಿದಾಗ ಮ್ಯಾರೇಜ್ಗೆ ಬಂದಿರುವಂತಹ ಮ್ಯಾರೇಜ್ ಬ್ರೋಕರ್ನ ಕಡೆಯವರೆಲ್ಲ, ಅಯ್ಯೋ ಈ ಈ ಅಮ್ಮನಿಗೆ ಏನಾಗಿದೆಯೋ, ಯಾರೋ ಆಲ್ರೆಡಿ ಮದುವೆಯಾಗಿರುವ ಮತ್ತು ಮಕ್ಕಳಿರುವವನ್ನ ಮದುವೆ ಆಗ್ತಿದ್ದಾರಂತೋ, ಏನಾಗಿದೆ ಈ ಅಮ್ಮನಿಗೆ ಅಂತ ಎಲ್ಲ ಅವರವರೇ ಮಾತಾಡಿಕೊಳ್ಳುತ್ತಾರೆ. ಅಂತಹ ಸಂದರ್ಭದಲ್ಲಿ ಶ್ರೇಷ್ಠ, ಮುಚ್ಚಿ ಬಾಯಿ ಸಾಕು, ಎಲ್ಲರೂ ಏನೇನೋ ಹೇಳ್ಬೇಡಿ, ನಿಮ್ಗೆ ದುಡ್ಡು ಕೊಟ್ಟಿದ್ದೀನಲ್ವ ಅಷ್ಟೇ ಸಾಕು ಎಂದು ಹೇಳ್ತಿರುತ್ತಾಳೆ. ಇಲ್ಲಿ ಮನದಲ್ಲಿ ಆಲ್ರೆಡಿ ಮನೆಯಿಂದ ಆಚೆ ಬಂದಿರುವ ತಾಂಡವ್ ಗುಂಡಣ್ಣನ ಬೈಯಲು ಹೋಗುತ್ತಾನೆ. ಎಲ್ಲನೂ ನಿನಗೋಸ್ಕರ ನಾನು ಆರ್ಡ್ರ್ ಮಾಡಿ ತರಿಸಿದೆ, ಕೆ ಜಿಗಟ್ಟಲೆ ತಿಂದೆ, ನನಗೇನು ಸಹಾಯ ಮಾಡಲಿಲ್ಲ ನೀನು ಅಂತ ಬೈತಿರುವ ಸಂದರ್ಭದಲ್ಲಿ, ಅಪ್ಪ ನನ್ನ ಹಂಗೆಲ್ಲ ಬೈಬೇಡಿ ನೀವು, ನಾನೆಲ್ಲ ಮೋಸ ಮಾಡಿರೋದು, ನಾನು ಮೋಸ ಮಾಡಿರೋದು ಕೂಡ ನಿನ್ನ ನಿಮ್ಮ ಹೆಂಡ್ತಿ ಮತ್ತು ನಿಮ್ಮ ತಾಯಿಗೆ ನೀವು ಮೋಸ ಮಾಡಿರೋದು, ನಾನು ಏನಾರು ಮಾಡಿ ನನ್ನ ತಾತನ ಕರಿತೀನಿ ಅಂದ್ಬಿಟ್ಟು ತಾತ ಕೂಗಾಡ್ತಾನೆ ಗುಂಡ. ಅಂಥ ಸಂದರ್ಭದಲ್ಲಿ ತಾತ ಬರ್ತಾನೆ. ಆಗ ಯಾಕೋ ಗುಂಡ, ಯಾಕೋ ಏನಾಗಿದೆ ಅಂತ ಕೇಳಿದಾಗ, ಹಿಂಗಿಂಗೆ ನನ್ನೆಲ್ಲ ಅಪ್ಪ ಎಲ್ಲ ಬೋದು ನನ್ನ ತಳ್ಳಿಬಿಟ್ಟು ಹೊಂಟೋದ್ರು ಅಂತ ಹೇಳ್ತಾನೆ. ಆಗ ಅವರ ಅಪ್ಪ ಅದನ್ನು ಗಮನಿಸಿ, ಇಷ್ಟೆಲ್ಲ ಮಕ್ಕಳನ್ನು ಹೊಡೆದು ಬಡೆದು ಹೋಗುವ ಸಂದರ್ಭ ಏನಿತ್ತು ಏನೋ ಎಂದು ಮನದಲ್ಲೇ ಸಮಸ್ ಅಂದುಕೊಳ್ಳುತ್ತಾನೆ. ಇಂತಹ ಸಂದರ್ಭದಲ್ಲಿ ಆಟೋಯಿಂದ ಬಂದಂಥ ಆಟೋ ಹತ್ತಾನೆ. ನನಗೆ ಅವನಾಗಿದ್ದ ಅವನೇ ಬೈಕೊಳ್ತಾ, ಯಾಕಾರು ಬತ್ತೋ ಈ ಪರಿಸ್ಥಿತಿ ನನಗೆ, ಹೋಗಿ ಹೋಗಿ ಶ್ರೇಷ್ಠ ನಾನು ಹೇಳಿದ ಮಾತು ಕೇಳಲ್ಲ, ನಾನು ಎಂಥ ಕತ್ತಡಿಗೆ ಸಿಕ್ಕಿಸ್ತೋ ಅಂತ ಹೇಳ್ತಿರುವ ಸಂದರ್ಭದಲ್ಲಿ ಆಟೋ ಡ್ರೈವರ್, ಸರ್ ಏನು ಸರ್ ಒಬ್ಬೊಬ್ಬರನ್ನೇ ಬೈತಿದ್ದೀರಾ ಅಂತ ಹೇಳಿದಾಗ, ಇಲ್ಲ ಕಣಪ್ಪ, ನಾನು ನನ್ನ ಪಾಡು ನಾನು ಬೈತಿದ್ದೀನಿ, ನಿನಗೇನು ಸಮಸ್ಯೆ ಅಂತ ಹೇಳ್ತಾನೆ. ಆಗ ಇದೇನು ಸರ್ ನೀವು ಮದುವೆಗೆ ಹೋಗ್ತಿದ್ದೀರಾ, ಹೆಣ್ಣು ಕಡೆಯವರ ಗಂಡು ಕಡೆಯವರ ಅಂತ ಹೇಳಿದಾಗ, ಏ ಅದೇನಾರು ಆಗಲಿ ನಿನಗೇನಪ್ಪ, ನಾನು ಹೇಳ್ದಷ್ಟು ಮಾಡು ಹಂಗೆ ಹಿಂಗೆ ಅಂದ್ಬಿಟ್ಟು ಮತ್ತೆ ಹೊರಗಡೆ ಹೋಗ್ತಾನೆ. ಅಂತಹ ಸಂದರ್ಭದಲ್ಲಿ ಇಲ್ಲಿ ಮದುವೆಯಲ್ಲಿ ಆ ಮದುವೆ ಗಂಡು ಎಲ್ಲಿದ್ದಾನೋ ನೋಡ್ತೀನಿ ಅಂದ್ಬಿಟ್ಟು ಕುಸುಮ ಹಿಂದೆ ಮುಂದೆ ಎಲ್ಲ ನೋಡ್ತಾಳೆ. ನೋಡುವ ಸಂದರ್ಭದಲ್ಲಿ ಯಾರೂ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಸುಂದ್ರಿ ಅವಳ ಕಣ್ಣಿಗೆ ಕಾಣಿಸ್ತಾಳೆ. ಸುಂದ್ರಿ ಕಣ್ಣಿಗೆ ಕಾಣಿಸಿದಾಗ, ನೋಡು ಅಪ್ಪ ಅಪ್ಪ ಮಕ್ಕ ಮಗ ಇಲ್ಲದೆ ಹೋದ್ರೇನು ತಾಯಿ ಇದ್ದಾಳೆ, ಅವಳನ್ನೇ ಹಿಡಿದು ಕೇಳ್ತೇನೆ ಎಂದು ಹೋಗ್ತಾಳೆ. ಇಂಥ ಇವತ್ತಿನ ಸಂಚಿಕೆ ಇಷ್ಟಕ್ಕೆ ಮುಗಿದಿದೆ ಸ್ನೇಹಿತರೆ. ಮುಂದಿನ ಸಲ ಮುಂದಿನ ಸಂಚಿಕೆಯಲ್ಲಿ ಮುಂದಿನ ವಿಷಯಗಳನ್ನು ಹೇಳ್ತೇನೆ. ಧನ್ಯವಾದಗಳು.